ಮಾನ್ಯ ಅಧ್ಯಕ್ಷರೇ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು ನಾನು ಕೇಳಿದಂಥ ಪ್ರಶ್ನೆಗೆ ಸವಿಸ್ತಾರವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ ಏನು, ಎರಡ್ ಸಾವಿರದ ಒಂಬತ್ತರಲ್ಲಿ ಮನಮೋಹನ್ ಸಿಂಗ್ ರವರ ಸರ್ಕಾರದಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನಿಟ್ಟು ಎಲ್ಲರಿಗೂ ಕೂಡ ಕಡ್ಡಾಯ ಶಿಕ್ಷಣವನ್ನ ಕೊಡಬೇಕು ಮತ್ತು ಉಚಿತ ಶಿಕ್ಷಣವನ್ನ ಕೊಡಬೇಕು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಅಂತೇಳಿ ತೀರ್ಮಾನವನ್ನು ತೆಗೆದುಕೊಂಡಿದ್ರು. ಅದರ ಆಧಾರದ ಮೇಲೆ ಕರ್ನಾಟಕ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಆರ್ ಟಿ ಎ ಅಡಿ ಏನು ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಕೂಡ ಶೇಕಡ ಇಪ್ಪತ್ತೈದರಷ್ಟು ಮಕ್ಕಳಿಗೆ ಮೀಸಲಾತಿಯನ್ನಿಟ್ಟು ಅವರೆಲ್ಲರಿಗೂ ಕೂಡ ಉಚಿತವಾದಂಥ ಶಿಕ್ಷಣವನ್ನು ಕೊಡೋದಕ್ಕೆ ದಾಖಲಾತಿಯನ್ನು ಮಾಡಬೇಕು ಅಂತ ಏನು ತೀರ್ಮಾನವನ್ನು ತೆಗೆದುಕೊಂಡಿದ್ರು. ಅದರ ಬಗ್ಗೆ ನಾನು ಮಾಹಿತಿಯನ್ನು ಕೇಳಿದ್ದೆ. ಅದರ ಬಗ್ಗೆ ಅವರೆಲ್ಲ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾರ್ಯಾರು ಇದರ ಅಡಿಯಲ್ಲಿ ಬರ್ತಾರೆ, ದುರ್ಬಲ ವರ್ಗದವರು ಮತ್ತು ಅನಾನುಕೂಲ ಇರ್ತಕ್ಕಂಥವ್ರು ಅಂತೇಳಿ ಕೂಡ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಅವ್ರು ಮಾಹಿತಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇನ್ನೊಂದು ಸುತ್ತೋಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬರ್ತದೆ. ಆ ಸುತ್ತೋಲೆಯ ಪ್ರಕಾರ ಸರ್ಕಾರಿ ಸರ್ಕಾರಿ ಆದೇಶ ಸಂಖ್ಯೆ ಇ ಡಿ ಮೂವತ್ತಾರು ಪಿ ಜಿ ಸಿ ಎರಡ್ ಸಾವಿರದ ಹದಿನೆಂಟು ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ಹತ್ತೊಂಬತ್ತರ ಸರ್ಕಾರಿ ಆದೇಶದ ಅನ್ವಯ ಅವಕಾಶ ವಂಚಿತ ಅಥವಾ ದುರ್ಬಲ ವರ್ಗದ ಮಕ್ಕಳಿಗೆ ಮಕ್ಕಳ ಪ್ರವೇಶಕ್ಕಾಗಿ ಆ ನೆರೆಹೊರೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಲಭ್ಯವಿದ್ದಲ್ಲಿ ಅದರಲ್ಲಿ ಕೊಡಬೇಕು ಅಂತ ಹೇಳ್ತಾರೆ.
ಬಾಯಲ್ಲಿ ಹೇಳು.
ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಸುತ್ತೋಲೆ ಅದೇ ವರ್ಷದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಬರ್ತದೆ. ಆ ಆದೇಶದಲ್ಲಿ ಏನ್ ಹೇಳ್ತಾರೆ, ಆ ಏನು ಮಕ್ಕಳ ದಾಖಲಾತಿಗೆ ಅರ್ಜಿ ಹಾಕೊಳ್ತಾರೆ, ಆ ನೆರೆಹೊರೆಯಲ್ಲಿ ಸರ್ಕಾರಿ ಶಾಲೆ ಇದ್ರೆ ಅವರು ಅದಕ್ಕೆ ಅರ್ಹರಿರೋದಿಲ್ಲ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಂತ ಹೇಳ್ತಾರೆ. ಇವತ್ತು ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜಸ್ ಅಲ್ಲಿ ಕೂಡ ಇವತ್ತು ಸರ್ಕಾರ ಇಷ್ಟು ಪರ್ಸೆಂಟ್ ಅಂತ ಸೀಟನ್ನು ನಿಗದಿ ಮಾಡಿದೆ. ಮತ್ತೆ ಇವ್ರದೇ ಆದೇಶದಲ್ಲಿ ಕೂಡ ಏನ್ ಹೇಳ್ತಾರೆ, ಆ ಇಪ್ಪತ್ತೈದು ಪರ್ಸೆಂಟ್ ಖಾಸಗಿ ಅನುದಾನಿತ ಮತ್ತು ಅನುದಾನರಹಿತ ಶಾಲೆಗಳಲ್ಲಿ ಮೀಸಲಾತಿಯನ್ನು ಇಟ್ಟು ಅಲ್ಲಿ ಪ್ರವೇಶವನ್ನು ಕೊಡಬೇಕು ಅಂತ ಹೇಳ್ತಾರೆ. ಈ ಸುತ್ತೋಲೆಯ ಪ್ರಕಾರ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಶಾಲೆ ಇದ್ರೆ ಅವ್ರಿಗೆ ಪ್ರವೇಶ ಕೊಡ್ತಕ್ಕಂಥದ್ದು ಇಲ್ಲ ಅಂದಾಗ ಎಷ್ಟು ಅವಕಾಶ ವಂಚಿತರಾಗಿದ್ದಾರೆ ಅಂದ್ರೆ, ಉದಾಹರಣೆಗೆ ಕೋಲಾರ ತಾಲೂಕಿನಲ್ಲಿ ಈ ಆದೇಶ ಬರೋದಕ್ಕೆ ಮುಂಚೆ ಈ ಒಂದು ಆರ್ ಟಿ I D ಸುಮಾರು ಏಳ್ನೂರ ಐವತ್ತೆರಡು ಜನ ಮಕ್ಕಳು ಎಂಬತ್ಮೂರು ಶಾಲೆಗಳಲ್ಲಿ ಅವರು ಪ್ರವೇಶಾವಕಾಶವನ್ನು ಪಡ್ಕೊಳ್ತಿದ್ರು. ಈ ಒಂದು ಸುತ್ತೋಲೆ ಬಂದ್ಮೇಲೆ ಇಡೀ ಕೋಲಾರ ತಾಲೂಕಿನಲ್ಲಿ ಒಂದೇ ಒಂದು ಶಾಲೆ ಇದರ ವ್ಯಾಪ್ತಿಗೆ ಬರ್ತದೆ. ಆರ್ ಎಲ್ ಜಾಲಪ್ಪನವರ ಶಾಲೆಯಲ್ಲಿ ಕೇವಲ ಹದಿನೆಂಟು ಜನ ಮಕ್ಕಳಿಗೆ ಬರ್ತಾ ಇದೆ. ಅಂದ್ರೆ ಸರ್, ಬಡವರ ಮಕ್ಕಳು ಯಾವುದೇ ಖಾಸಗಿ ಶಾಲೆಯಲ್ಲಿ, ಅನುದಾನಿತ ಶಾಲೆಯಲ್ಲಿ ಓದಬಾರ್ದು ಅಂತಕ್ಕಂಥ ಸುತ್ತೋಲೆಯನ್ನ ಈ ಸುತ್ತೋಲೆಯಿಂದ ಆಗಿದೆ. ಇದರಿಂದ ಬಹಳಷ್ಟು ತೊಂದರೆ ಆಗಿದೆ ಬಡವರ ಮಕ್ಕಳಿಗೆ, ಅನಾನುಕೂಲ ಇರ್ತಕ್ಕಂಥವ್ರಿಗೆ, ದುರ್ಬಲ ವರ್ಗದವ್ರಿಗೆ. ನೀವೇ ನೀವೇನ್ ಹೇಳ್ತೀರಿ, ಯಾರು ದುರ್ಬಲ ವರ್ಗದವರು ಅಂದ್ರೆ ಅನಾಥ ಮಗು, ಎಚ್ I V ಸೋಂಕಿತ ಮಕ್ಕಳು, ಮಂಗಳಮುಖಿಯರು, ವಿಶೇಷ ಅಗತ್ಯವುಳ್ಳ ಮಗು, ವಲಸೆ ಮತ್ತು ಬೀದಿ ಮಗು, ಬರಗಾಲದ ಕಾರಣ ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬದ ಮಗು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಈ ರೀತಿ ಎಲ್ಲ ಹೇಳಿದಂತ ಮಕ್ಕಳಿಗೆ ನಿಮ್ಮ ಸುತ್ತೋಲೆಯ ಪ್ರಕಾರ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಶಾಲೆ ಇದ್ರೆ ಅವರು ಆ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗೆ ಪ್ರವೇಶ ಪಡ್ಕೊಳ್ಳೋದಕ್ಕೆ ಅರ್ಹರಿರೋದಿಲ್ಲ ಅನ್ನೋದ್ರಿಂದ ಇಷ್ಟೆಲ್ಲ ಕೋಲಾರ ತಾಲೂಕಿನ ಒಂದು ತಾಲೂಕಿನ ಉದಾಹರಣೆ ಹೇಳ್ತಾ ಇದ್ದೀನಿ.
ಅನಿಲ್ ಬಿಡು, ಉತ್ತರ ಹೇಳಿ.
ಇನ್ನು ರಾಜ್ಯದಲ್ಲಿ ಇದರ ಪರಿಣಾಮ ಯಾವ ವ್ಯಾಪಕವಾಗಿ ಹರಡಿರ್ತದೆ ಅಂತ ಮಾನ್ಯ ಸಚಿವರು ಹೇಳಬೇಕು.
ಉತ್ತರ ಹೇಳಿ, ಉತ್ತರ ಹೇಳಿ, ಬೇಡ ಬೇಡ, ಆಯ್ತು, ಉತ್ತರ ಹೇಳಿ, ಉತ್ತರ ಹೇಳಿ, ಆಮೇಲೆ ಕೇಳು.
ಮತ್ತು ಇನ್ನೆರಡು ಪ್ರಶ್ನೆ ಇದೆ ಮಾನ್ಯ
ಮಾನ್ಯ ಅಧ್ಯಕ್ಷರೇ, ಎಲ್ಲಿ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆ ಇದೆ ಅಲ್ಲಿಗೆ ಸೇರಿಸಲೇಬೇಕಾಗ್ತದೆ.
ಕರೆಕ್ಟ್
ಅದಕ್ಕೆ ನಾವು ಆ ಫೆಸಿಲಿಟೀಸನ್ನ ಕೊಡ್ತೀವಿ. ಅಲ್ಲಿ ಇಲ್ಲದೆ ಇರ್ತಕ್ಕಂಥದ್ದಕ್ಕೆ ನಾವು ಯಾರ್ಯಾರಿಗೆ ಕೊಡ್ತಕ್ಕಂಥದ್ದು ವಿವರವನ್ನು ನಾವು ಕೊಟ್ಟಿದ್ದೀನಿ, ಮತ್ತೆ ನಾನು ಹೇಳೋದಿಲ್ಲ, ಅವ್ರು ಆಗ್ಲೇ ಕೂಡ ಹೇಳಿದ್ದಾರೆ. ಸರ್ಕಾರಿ ಶಾಲೆ ಅನುದಾನಿತ ಶಾಲೆ ಇದ್ದಾಗ ಆ ವ್ಯವಸ್ಥೆನ ಸರ್ಕಾರನೇ ಕೊಡೋದ್ರಿಂದ ಅವ್ರು ಅದನ್ನು ಉಪಯೋಗ ಮಾಡ್ಕೊಳ್ಬೇಕಾಗ್ತದೆ. ಅವಾಗ ಆರ್ ಟಿಗೆ ಬರೋದಿಲ್ಲ ಮಾನ್ಯ ಅಧ್ಯಕ್ಷ.
ರೈಟ್.
ಅಧ್ಯಕ್ಷರೇ. ಈಗ ಸರ್,
Anil Kumar, ಅದು ಏನಂದ್ರೆ ಸರ್ಕಾರಿ ಶಾಲೆ ಪ್ರಿಫರೆನ್ಸ್ ಅಲ್ಲಿ ಕೊಡಬೇಕು, ಅಲ್ಲಿ ಅನುಕೂಲ ಇಲ್ಲಕ ಬೇರೆ ಕಡೆ ಹೋಗು, ರೂಲ್ ಐತೆ ಅದು.
ಅಲ್ಲ, ಸರ್ಕಾರಿ ಶಾಲೆಗೆ ಪ್ರಿಫರೆನ್ಸ್ ಕೊಡಬೇಕು ಸರ್, ಸರ್ಕಾರಿ ಶಾಲೆಗಳು ಉಳಿಬೇಕು ಕೂಡ. ಸರ್ಕಾರಿ ಶಾಲೆಗೆ ಯಾಕೆ ಮಕ್ಕಳು ಬರ್ತಿಲ್ಲ ಅಂದ್ರೆ, ಉದಾಹರಣೆಗೆ ನಾನು ಒಂದು ಉದಾಹರಣೆ ಹೇಳ್ತೀನಿ ಸರ್. ಸರ್ಕಾರಿ ಶಾಲೆಯಲ್ಲಿ ಸ್ಟೇಟ್ ಸಿಲೆಬಸ್ ಇರುತ್ತೆ. ಇವತ್ತು ನೀವು ಅನುದಾನಿತ ಶಾಲೆ, ಅನುದಾನಿತ ರಹಿತ ಶಾಲೆಯಲ್ಲಿ I C S C ಮತ್ತು C B S C syllabus ಇರುತ್ತೆ. ಆ ಮಕ್ಕಳು ಓದ್ಕೊಂಡು ಮುಂದೆ ಅವರು ಉನ್ನತ ಶಿಕ್ಷಣಕ್ಕೆ ಹೋದಂತ ಸಂದರ್ಭದಲ್ಲಿ ಸಿ ಬಿ ಎಸ್ ಸಿಲೆಬಸ್ ಇರೋದ್ರಿಂದ ಅವ್ರಿಗೆ ಆವತ್ತು ಅನುಕೂಲ ಆಗ್ತದೆ. ಇವತ್ತು ಫಾರ್ ಎಕ್ಸಾಂಪಲ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆಲ್ಲ C B S C syllabus ತಗೊಳ್ತಾರೆ. ಇವೆಲ್ಲ ಕಾರಣಗಳಿಂದ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಆ ಕಾನೂನಲ್ಲಿ ಹಿಂದೆ ನೀವೇ ಅವಕಾಶ ಮಾಡಿಕೊಟ್ಟಿದ್ದೀರಿ, ಇಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಇಡಬೇಕು ಅನುದಾನ ಅನುದಾನ ರಹಿತ ಮತ್ತು ಅನುದಾನ ಸಹಿತ ಶಾಲೆಗಳಲ್ಲಿ ಅಂತ ಹೇಳಿದಾಗ ಅದನ್ನ ನಾವು ಬಳಕೆ ಮಾಡ್ಕೋಬೇಕಲ್ವಾ? ಇವತ್ತು ಮೆಡಿಕಲ್ ಕಾಲೇಜಸ್, ಇಂಜಿನಿಯರಿಂಗ್ ಕಾಲೇಜಸ್ ಅಲ್ಲಿ ನಾವು ಸರ್ಕಾರಿ ಶಾಲೆಗಳ ಸರ್ಕಾರಿ ಸೀಟುಗಳನ್ನ ನಿಗದಿ ಮಾಡಿ ಎಲ್ರಿಗೂ ಅವಕಾಶ ಮಾಡಿಕೊಡ್ತಿದ್ದೀವಲ್ಲ, ಅದನ್ನೇ ಮಾಡಿದ್ರೆ ಇದು ಒಳ್ಳೇದಲ್ವಾ? ಮತ್ತೆ ಇನ್ನೊಂದು ಪ್ರಶ್ನೆ ಮಾನ್ಯ ಅಧ್ಯಕ್ಷ, ಮಾನ್ಯ ಸಚಿವರು ಹೇಳ್ಬಿಡ್ತೀನಿ ಒಂದೇ ಸರಿ ಉತ್ತರ.
ಸಚಿವರು ಸಾಕಪ್ಪ,
ಆಮೇಲೆ ಈ ಆರ್ ಟಿ ಅಡಿಯಲ್ಲಿ ಈಗಾಗಲೇ ಅಡ್ಮಿಷನ್ ಆಗಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಅವ್ರಿಗೇನಾಗಿದೆ ಪಾಪ, ಒಂದರಿಂದ ಎಂಟನೇ ತರಗತಿವರೆಗೂ ಅಲ್ಲಿ ಶಾಲೆಯಲ್ಲಿ ಓದ್ತಾರೆ ಮತ್ತು ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಅವತ್ತು ಒಂಬತ್ತು ಹತ್ತನೇ ತರಗತಿಗೆ ಅವ್ನಿಗೆ ಶಕ್ತಿ ಇದ್ರೆ ಅಲ್ಲೇ ಓದ್ಕೊಳ್ತಾನೆ, ಅವ್ನಿಗೆ ಶಕ್ತಿ ಇಲ್ಲದೆ ಇದ್ದಾಗ ಏನ್ ಮಾಡ್ತಾನೆ, ಅವ್ನು ಮತ್ತೆ ಸರ್ಕಾರಿ ಶಾಲೆಗೋ ಬೇರೆ ಬೇರೆ ಶಾಲೆಗೋ ಹೋಗ್ಬೇಕಾಗ್ತದೆ. ಅವನಿಗೆ ಮಾನಸಿಕವಾಗಿ ಆ ಎನ್ವೈರನ್ಮೆಂಟ್ ಇಂದ ಹೊರಗಡೆ ಹೋದಾಗ ಮಾನಸಿಕವಾಗಿ ಬಹಳಷ್ಟು ಖಿನ್ನತೆಗೊಳಗಾಗ್ತಾನೆ. ನನಗೆ ಯಾಕೆ ಇವತ್ತು ಅವಕಾಶ ಸಿಗ್ಲಿಲ್ಲ, ನಾನು ಮತ್ತೆ ಬೇರೆ ಶಾಲೆಗೆ ಹೋಗ್ಬೇಕಲ್ಲ ಅಂತಕ್ಕಂಥದ್ದು. ಅದರಿಂದ ಮಾನ್ಯ ಸಚಿವರು ಈ ಸಿ ಬಿ ಎಸ್ ಸಿ ಪಠ್ಯಕ್ರಮದ ಬಗ್ಗೆ ಕೂಡ ನಾನು ಕೇಳಿದ್ದೆ, ಅದರಲ್ಲಿ ತಾವು ಉತ್ತರ ಏನ್ ಕೊಟ್ಟಿದ್ದೀರಿ, ಗಣಿತ ಮತ್ತು ಸಮಾಜ ವಿಜ್ಞಾನ, ಇದು ಗಣಿತ ಮತ್ತು ವಿಜ್ಞಾನಕ್ಕೆ ಮಾತ್ರ ಅವಕಾಶ ಇದೆ.
ಉತ್ತರ ಹೇಳಿ.
ಆಮೇಲೆ ಸೋಷಿಯಲ್ ಸ್ಟಡೀಸು ಕೂಡ ಅದು ಆಪ್ಷನಲ್ ಸಬ್ಜೆಕ್ಟ್ಸ್ ಮೂರು ಕೂಡ ಸಿ ಬಿ ಎಸ್ ಸಿ ಇಟ್ಟರೆ ಮುಂದಿನ ಉನ್ನತ ಶಿಕ್ಷಣಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ಈಗ ಹತ್ತು ವರ್ಷ ಏನೀಗ ಅನುದಾನ ರಹಿತ ಮತ್ತು ಸಹಿತ ಶಾಲೆಗಳಲ್ಲಿ ಆರ್ ಟಿ ಅಲ್ಲಿ ಪ್ರವೇಶ ಅವಕಾಶ ಮಾಡಿಕೊಟ್ಟಿದ್ರು, ಆ ಸಂಸ್ಥೆಗಳಲ್ಲಿ ನೀವು ವಾಪಸ್ ಕೇಳ್ತಾ ಇದ್ರೆ ಹತ್ತು ವರ್ಷ ಏನ್ ಫೀಸಸ್ ಕೊಟ್ಟಿದ್ದೀರಿ, ಎಕ್ಸಸ್ ಕೊಟ್ಟಿರೋದು, ಇದೆಲ್ಲದರ ಬಗ್ಗೆ ಕೂಡ ಮಾನ್ಯ ಸಚಿವರು ಉತ್ತರ ಕೊಡ್ಬೇಕು.
ಸಚಿವರು ಸಚಿವರು ಉತ್ತರ ಹೇಳಿ, ಉತ್ತರ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಅವರು ಸಿ ಬಿ ಎಸ್ ಸಿದು ಪಠ್ಯಪುಸ್ತಕದಲ್ಲಿ ಏನು ಹೇಳಿದ್ದಾರೆ ಗಣಿತ ಮತ್ತು ವಿಜ್ಞಾನದ ಬಗ್ಗೆ, ಅದ್ರ ಜೊತೆಗೆ ಇನ್ನೊಂದು ಸಬ್ಜೆಕ್ಟ್ ಏನು ಹೇಳಿದ್ರೆ ಅದನ್ನ ಚಿಂತನೆ ಮಾಡ್ತೀವಿ, ಯಾಕೆಂದ್ರೆ ಅದು ಆಸ್ it is ನಾವು ಹೇಳ್ತೀವಿ.
ಸೋಷಿಯಲ್ ಸ್ಟಡೀಸ್
ಆದರೆ ಸಿ ಬಿ ಎಸ್ ಅಲ್ಲಿ ಓದಿದ್ರೆ ಮಾತ್ರ ಅವರು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇಲ್ಲ ನಾಳೆ ಹೈಯರ್ ಸ್ಟಡೀಸಿಗೆ ಹೋಗ್ಬೇಕಂತೆಲ್ಲ. ಅದಕ್ಕೆ ಸದಸ್ಯರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವು ನಮ್ಮ ಸರ್ಕಾರದಿಂದ ಇಡೀ ದೇಶದಲ್ಲಿ for the first time NEET ಮತ್ತು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಮಕ್ಕಳಿಗೆ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಫ್ರೀಯಾಗಿ ಕೋಚಿಂಗ್ ಕ್ಲಾಸ್ನ ಐವತ್ತು ಸಾವಿರ, ಐದು ಲಕ್ಷ, ಹತ್ತು ಲಕ್ಷ ಕೊಡ್ತಕ್ಕಂಥದ್ದು ನಿಲ್ಲಿಸಿ ಬಡವರ ಮಕ್ಕಳಿಗೆ ಸೇರ್ತಕ್ಕಂಥ ವ್ಯವಸ್ಥೆನ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಈಗಾಗಲೇ ಚಾಲ್ತಿಯಲ್ಲಿದೆ. ಮಕ್ಕಳು ಅದನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇಪ್ಪತ್ತೈದು ಸಾವಿರ ಮಕ್ಕಳ ಜೊತೆಗೆ ಮಾನ್ಯ ಅಧ್ಯಕ್ಷ ಅವ್ರಿಗೆ ಹಾರ್ಡ್ವೇರ್ ಎಲ್ಲ ಕೊಡ್ತೀವಿ, ಅಂದರೆ ಪೇಪರು ಇದೆಲ್ಲ ಇರ್ತದೆ, ಅವರಿಗೆಲ್ಲ ಲಾಗಿನ್ಸ್ ಎಲ್ಲ ಇರ್ತದೆ. ಅದು ಅಲ್ಲದೆ ಬೇರೆ ಮಕ್ಕಳು ಕೂಡ ಇನ್ಕ್ಲೂಡಿಂಗ್ ಗ್ರಾಮೀಣ ಭಾಗದಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಓದೋರು ಕೂಡ ಈ ಸರ್ಕಾರಿ ಶಾಲೆಯಲ್ಲಿ ಬಂದು ಅದನ್ನ ಟಿ ವಿಯಲ್ಲೋ ಅವ್ರ ಮೊಬೈಲಲ್ಲೋ ಎಲ್ಲೋ ನೋಡಿ ಅದನ್ನ ಅನುಭವ ತಗೊಳ್ತಕ್ಕಂಥ. ಅದಕ್ಕೆ ಸಿ ಬಿ ಎಸ್ ಸಿ ಓದಿದ್ರೇನೆ ನಾಳೆ ಡಾಕ್ಟರ್ ಆಗಬೇಕಾಗಿಲ್ಲ, ಇಲ್ಲೂ ಕೂಡ ಓದಿ ಆಗ್ತಕ್ಕಂಥ ಕೆಪಾಸಿಟಿನ ನಮ್ಮ ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ಮಕ್ಕಳನ್ನ ನಾವು ರೆಡಿ ಮಾಡ್ತೀವಿ.
ಅಲ್ಲ ಸರ್, ಸಿ.